ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ನಮಸ್ತೆ ಸ್ನೇಹಿತರೆ, ಬರುವಂತಹ ಕ್ರೋಧಿ ಸಂವತ್ಸರದಲ್ಲಿ ಮೇಷರಾಶಿಗೆ ಯಾವ ರೀತಿಯ ಫಲವು ಉಂಟಾಗುತ್ತದೆ ಎಂದು ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಮೇಷರಾಶಿಯವರಿಗೆ ಈ ವರ್ಷದಲ್ಲಿ ದೇವರ ಅನುಗ್ರಹ ಸಂಪೂರ್ಣವಾಗಿ ಇರುತ್ತದೆ. ಹಾಗೆ ದ್ವಿತೀಯ ಸ್ಥಾನದಲ್ಲಿರುವ ಗುರುವು ಅವರಿಗೆ ದೇವರ ಅನುಗ್ರಹವನ್ನು ನೀಡುವನು. ವ್ಯಾಪಾರ, ಉದ್ಯೋಗ, ವ್ಯವಹಾರದಲ್ಲಿ ಅನುಕೂಲವು ಅವರಿಗೆ ಆಗುವುದು. ಹಾಗೆ ದಂಪತಿಗಳಿಗೆ ದಾಂಪತ್ಯದ ಸುಖವು ಉಂಟು ಆಗುತ್ತದೆ. ಹಾಗೆ ವ್ಯಾಪಾರಿಗಳಿಗೆ ಮಾಡುವಂತಹ ವ್ಯವಹಾರದಲ್ಲಿ ಆದಾಯವು ಅವರಿಗೆ ಹೆಚ್ಚಾಗುತ್ತದೆ. ಹಾಗೆ ಮನೆಯಲ್ಲಿ ಶುಭಶೋಭನಾದಿ ಕಾರ್ಯಕ್ರಮಗಳು ನಡೆಯುತ್ತದೆ. ಲಾಭಸ್ಥಾನದಲ್ಲಿರುವ ಶನಿಯು ಹಣಕಾಸಿನ ವ್ಯವಸ್ಥೆಯನ್ನು ಅವನು ಉಂಟು ಮಾಡುವನು. ಹಾಗೆ ಕೃಷಿ, ಕಾರ್ಖಾನೆ ಮುಂತಾದ ಉದ್ಯೋಗದಲ್ಲಿ ಅವರಿಗೆ ಸಂಪದ್ಭರಿತವಾದ ಲಾಭದಾಯಕವನ್ನು ಅವರಿಗೆ ಅನುಭವಕ್ಕೆ ಬರುತ್ತದೆ. ವ್ಯಯಸ್ಥಾನದಲ್ಲಿರುವಂತಹ ರಾಹುವು ಪ್ರೀತ್ಯರ್ಥವಾಗಿ ಸುಬ್ರಹ್ಮಣ್ಯ ಸೇವೆ ಯಥಾಶಕ್ತಿ ಮಾಡಿದಲ್ಲಿ ಮೇಷರಾಶಿಯವರಿಗೆ ಇನ್ನೂ ಉತ್ತಮ ಫಲವು ಅವರಿಗೆ ಉಂಟಾಗುತ್ತದೆ. ಶ್ರೀ ಕೃಷ್ಣಾರ್ಪಣಮಸ್ತು.